Praise Lord, hallelujah. ಪ್ರಿಯ ವಾಗ್ರಿವೇಲ್, ಕಿಮ್ಸ ಕರ್ತನ್ ತುಮ್ನ ಆಶೀರ್ವಾದ ಕರದೆ. ಯೇಸು ಪ್ರಭುನ ನಾಮತೆ ತುಮ್ನ ರಕ್ಷಣೆ ಆಶೀರ್ವಾದ ಮಾಡದೆ. ಹಾಲೆಲೂಯ. आज धन्य ವಾಕ್ಯನ ವಚನ देखिए ಮಾರ್ಕ ಸುವಾರ್ತೆಮ પાંಚನೇ ಅಧ್ಯಾಯಮ ಯೇಸು ಕ್ರಿಸ್ತನೆ ಕರೆತೆ ಅದ್ಭುತನ આપણે ಧ್ಯಾನ ಕರಂಜಿಯೇ. ಕರ್ತರ ಸ್ತೋತ್ರ. ಆ ರೀತಿಯಾಗಿ ಕನ್ನಡಮ આપણે ವಾಕ್ಯ ದೇಖೆಸ್ಕಿ ವಾಗ್ರಿವೇಲ್ಮ ದೇಖೆ तो ವಾತ್ಯಮ આપણે ಅನ್ನ ಎಕ್ಸ್ಪ್ಲೈನ್ ಕರಿಯ. ಕರ್ತನ ಸ್ತೋತ್ರ. ದೇಖೆ तो ಯೇಸು ಪ್ರಭು ಈ ಶಿಷ್ಯರ ಜೋಡ್ಮ ಯೆರೂಸಲೇಮ್ ತಿ ಸುವಾರ್ತೆ ಬೋಲಿ ಯೋ ಸಮುದ್ರನ ಮೈ ದೋಣಿ ಮಥೋ ದರ್ಯಾ ಮಥೈನ್ ಯೋ ಗಡ್ಡ ಏಕ್ ಪಹಾಡ್ ಗುಟ್ಟೆನಿ ಏರಿಯಾ ಮಾಡೋದೈತೆ. ಇನಮ ಯೋ ಯೋ ಗಾಮ್ತಿ ಬಹಾರ್ ಏಕ್ ಏಕ್ ಯೋ ಗುಟ್ಟೆ ಬೆಟ್ಟನೆ ಗುಟ್ಟೆನಿ ಏಕ್ ಪ್ರದೇಶಮ ಸಮಾಧಿ. ಯೋ ಸಮಾಧಿಮ ಏಕ್ ಆದ್ಮಿ બે હજાર શૈતાન ધરી આદમી શાસ્ત્ર કરતો થી ધરીલે ಇನ ಯೋ ಕೆತ್ತರೆ ಸರ್ಪಣತಿ ಬಾಂಧಿತು, ಕೆತ್ತರೆ ಸರ್ಪಣೆ ಕತ್ರ ಕೆತ್ತರೆ ಚೈನ್ತಿ ಬಾಂಧಿತವೆ, ಕೆತ್ತರು ಇನ್ನ ಬಾಂಧಿ ಶಿಂದ್ರತಿ ಬಾಂಧಿತವೆ, ಕಿನ ಹಾತ್ ಬಿ ಇನ್ನ ಬಾಂಧಿ ತಡೆಸನ ಇನ್ನ ಬಾಂಧಿ ರಾಕೆನ ಕಿನ ಹಾತ್ ಬೇಕು ಹೋಯಾನಿ ಕೋನ್ ಬಿ ಬಾಂಧನ ಗತೋ ಬಂಡ ಪಾಡಿ ಮಾರನು ಇವನ ಜಾನ್ ಖುದ ಕಾಣದ एक मोमेंट ಎತ್ತರು ಶೈತಾನ ದುರಾತ್ಮ ಯೋ ವ್ಯಕ್ತಿನ ಮಹೇ ಕಾಡ್ ಸಂ ಕರ್ತತು. ಪ್ರಭು ಯೇಸು ಆಯಿ ಉತ್ರುಸ್ ಕರಕतो ಇನ್ನ ಮಾಲೂಮ್ ಪಡಿಗು ದೇವನ ಚಿಯೋ ಹಾಚ್ಯ ದೇವ ಆಯ್ತರೋ, ಯೇಸು ಪ್ರಭು ಆಯ್ತರೋ, ರಕ್ಷಕ ಆಯ್ತರೋ, ಆದ್ಮಿನ ಬಸಾಡವಳ ಆಯ್ತರೋ, ಹಮ್ನ ಕ್ಯಾ ರಾವಣ ಅವಕಾಶ ಕೊಯ್ನಿ ಕರಿಬೋಲಿ ಇವನ ಡರಿನ್ ಯೇಸು ಪ್ರಭುನ ಹಾಮೆ ಗುಡಿಗೆ ಮೆಟ್ಟಿ ಬೇಷ ಖಲಾಮ್ ಕರಿ. ಪ್ರಭು ಯೇಸುವೇ, ಹಮಾರೆ ಹಮಾರೆ ಗೊಡವ ಕತೋ ಹಮಾರೆ ते ತುನ ಶಾನ ಗೊಡವ तो हमने ಮೆಂದೆ ಚಲೋ ಜಾಕರಿ ಬೋಲಮ ಮೋಡು ಮೂಸ್ ತಾರು ಕರಿ ಬೋಲೆ ಯೇಸು ಪ್ರಭು ಗರ್ದಿನ್ ತಾರು ನಾಮ್ ಶಾತ್ ಕರಿ ಬೋಲ ಟೆಮ್ನ ದಂಡು ಕತೋ ઘણું આદમી છીએ કતો બે હજાર આદમી છીએ હમના આ પ્રાંતમાં તો તું નકો ધકેલ કરી બોલે ખલામ પડી જાસ. લેક યેસુ પ્રભુ બોલસ કે તમે આદમીના તમે નાશનમ કરને કોશિશ કર. યેસુ પ્રભુ ಇನ್ನ ಬೋಲಸ್ ಕಿ ಇವನ ತ್ಯೋನ್ ಬಿ ಯೇಸು ಸ್ವಾಮಿ ಬೋಲ ನಗಡಿಸಿ ಇವನ ಇವನಸ್ ಹರಕೆ ಕರ್ಲಿದು ಹಮ್ನ ಬೋಲಸ್ತೆ ತು ಹಂದೆ ಡೂಕರಂ ಹೈತು ಬೇರ ಗೆದ್ದ ಆಮೆ ಡೂಕರಮೆ ರಹಾಂತರ ರಹಿಶು ಅಂತ ಕೆಚ್ಕೋ ಬಿ ಶಾದ್ ಬಿ ಜಾಕರ್ ಬೋಲೆ ಕೋರಿ ಲೇತಾ ಖಾತರ್ ಪ್ರಭು ಯೇಸು ಕ್ರಿಸ್ತು ಎಜೋ ಬೋಲಸ್ के तुम्हें बोले किम के तिम साव डूकरम ही ಆ ಆದ್ಮಿನ ಮೆಹಂದಿ ಕರೆ ಬೋಲನ ಟೈಮ್ನ ಮೆಹಂದಿ ಮಿಲಾಯ್ಲಿದು બે હજાર ದುರಾತ್ಮಸ್ ಯೇಸು ಪ್ರಭುನ ಖಾಮೆ ಖಲಾಮ್ ಪಡಿಜಿನ್ ಇವನ ನಾಶಿ ಜೈ ಇವನ ಡೂಕರ್ಮ ಪೇಶೆ ದರ್ಯಮ ಇವ ಡೂಕರ್ ಖಾರು ಪಡಿನ್ ಇವನ ದಮ್ ಘೋಟಿ ಖಾರು ಪಾಣಿ ಪಿ ಡಚ್ ಕಲಿ ಮರಿ ಗಯು. ಲೇಕಿನ್ ಯೋ ದುರಾತ್ಮ ಖಾರು ಯೇಸು ಪ್ರಭುನ ನಾಮ್ತಿ ಯೋ ದರ್ಯವನ ಪಾತಾಳಮ ಕೆಜಕ್ಕೆ ದೇವನೇನ ಬಂಧಿಂಚಿ ನಾಕಿದ್ದು. ಯೇಸುನ ನಾಮ್ತಿ ಇವನ ಹಟ್ಟಿಗೋ ಯೋ ಆದ್ಮಿನ ರಕ್ಷಣೆ ಮಾಡಿ ಯೋ ಗಾಮ್ನ ಮೈ ಸಾಕ್ಷಿ ಹುಯೋ. ಲೇಕಿನ್ ಯೋ ಪ್ರಾಂತಮ ಯೇಸು ಪ್ರಭುನ ಸೇವನ ಕಾಜಿನ್ ಈ ಪ್ರಭುನ ಸಾಕ್ಷಿ ಸೇವೆ ಯೋ ಯೋ ಆದ್ಮಿ ದೇವ ಯೇಸು ಪ್ರಭುನ ಬಿಡುಗಡೆ ಹೊಂದಿನ್, ಯೇಸು ಪ್ರಭು ನಮ್ತೆ ಬಿಡುಗಡೆ ಹೊಂದಿ ಯೋ ರಕ್ಷಣೆ ಮಳೆಯಿನ ಯೋ ಗಾಮ್ನ ಪ್ರಾಂತಮ ಸೇವೆ ಕರೆಯೋ. ಹಾಲೆಲೂಯಾ. ಇನ್ನ ಕಜೆ ಕರ್ತರ ಸ್ತೋತ್ರವಾದೆ. ಅಪ್ಪಣೆ ಬೇತ್ರ ಸಾಜ್ ಅಪ್ಪಣೆ ಆಜ್ ಮಾಟ ಮಂತ್ರನ ಡರನು ಕಾಹೆ, ಓ ಕೆತ್ರು ದುರಾತ್ಮ रहते भी डरानु काहे. ಆ ಲೋಕಂ ನಮ್ಮ ಯೇಸು ಕ್ರಿಸ್ತು अपना ಬಸಾಡವಳ ರಕ್ಷಕ ಒಡೆಯ ಅವನ್ ಕದೇ ಆಯಕಿ अपना ರಕ್ಷಣೆ ಸ ವಾದ್ರಿವೆಲ್ಲ ರಕ್ಷಣೆ ಸ. ಇನ್ನ ಕಾಜ ತುಮೆ ಡರಿನ್ ಮಂತ್ರವಾದಿಕನ ನಕೊಸವು, ಚೀಟಿ ಯಂತ್ರ ಗಾಲ ನಕೊಸವು, ಬುಜು ಕೆಜ್ಜು ಬಿಜಿನ್ ಅನ ದುರಾತ್ಮ ಧರಿದು ಕೊಯ್ನೆ ಅನ್ನ ಭಾರಿ ಕಷ್ಟ ಐತ್ರಿ ಕಿರ್ಬೋಲಿ ಅನ್ನ ಕೆಹೋ ಬಿ ಏಕ ಮಾಟ ಮಂತ್ರ ಧರಿದು ಕಿರ್ಬೋಲಿ ತುಮೆ ನಾಶಿಂಜೆ ಮಂತ್ರವಾದಿಕನ ಜೈನ್ ಪಡೋ ನಕೋ. ಮಂತ್ರವಾದಿ ಬಿ ಯಸ್ ದುಷ್ಟ ಸಾತಾನಿ ಕ್ರಿಯಸ್ ಖಾರು ಬಿ ಇನಸ್ ಕ್ರಿಯೆ ಖಾರು ಇನಸ್ ಮೈಟುಯೋ. ಇನಕ ನಾಶಿಂಜ ನಕೊಸೋ. ಪ್ರಿಯರೇ, ಯೇಸು ಪ್ರಭುನ ನಾಮ್ತೆ ತುಮ್ನ ರಕ್ಷಣೆ ಸಹ ವಾಗ್ರಿವೆಲ್ಲ ಬಿಡುಗಡೆ ಸಹ. ತುಮೆ ಡರ ನಕೋ, ಯೇಸುನ ಪರ ವಿಶ್ವಾಸ ಕರೋ, ತುಮ್ನ ರಕ್ಷಣೆ ಮನಸ್ಸು, ತುಮಾರ ಲಡ್ಕನ ರಕ್ಷಣೆ ಮನಸ್ಸೆ. ಡರಾನು ಜರೂರ್ ಕೊಯ್ನಿ. ಯೇಸು अपना ಕಾಜೆ ಬಚಾಡನ ಕಾಜೆ, अपना ರಕ್ಷಣೆ ದೇವನ ಕಾಜೆ, अपना ಪಾಪ ಕ್ಷಮಾಪಣ ಕರನ ಕಾಜೆ, अपना ರೋಗನ ನಿವಾರಣೆ ಕರನ ಕಾಜೆ, अपना ಪರಂಪರ ಶಾಪನ ತೋಡನ ಕಾಜೆ, अपना ಆಶೀರ್ವಾದ ಕರನ ಕಾಜೆ ಯೇಸು ಕ್ರಿಸ್ತು ಪರಲೋಕಂತ ಭೂಲೋಕಂ ಆಯ್ತು. ಹಾಲೆಲೂಯಾ. ಯೇಸು ಪ್ರಭು ಮರಣಂನ ಜೀತಿನ್ ಜೀವತೋ ಹಿ ತೀನ್ ರೋಜ್ಮ वो अपना हर आदमीನ ಹಾಮೆ ದೇಖೈನ್ ಶಿಷ್ಯರನ್ನ ಸಾಕ್ಷಿ ಹುಯಿನ್ ಪರಲೋಕಮ ಎತ್ತಲ್ಪಡೆ ಯೇಸು ಪ್ರಭು ಗಯ. ಬುಜು ಪಾಸ ಆವಳಸ. ಯೇಸು ಪರ ವಿಶ್ವಾಸ ಕರೋ, ಪಾಪ ಕ್ಷಮಾಪಣೆ ಹೊಂದು, ರಕ್ಷಣೆ ಹೊಂದು, ಯೇಸು ಪ್ರಭುನ ಪವಿತ್ರ ಆತ್ಮನೆ ಸಹಾಯ ಹೊಂದಿಲೋ. ತುಮೆ ಕೆಜ್ಜ ಗಯತು ಬಿ, ವ್ಯಾಪಾರ ಗಯತು ಬಿ, ಕ್ಯಹೋ ವಾ ಕೆಜ್ಜೋ ಕ್ಯಹ ದೇಹಮ ಗಯತು ಬಿ, ಮರಣ ತುಮನ ಚೀಮ್ನ ನಾಕತು ಪುನರುತ್ಥಾನ ಹೊರತು ಯೇಸು ನಾಮ ಪರ ತುಮೆ ವಿಶ್ವಾಸಂ ಕರೋ. ದೇವ್ ತುಮಾರೆ ಸಂಗಡ ರೇ, ತುಮನ ಆಶೀರ್ವಾದ ಕಾಶೆ ಬಲ ಪಡಿಸಿ ತುಮಾರ ಜಾನ್ನ ಯೇಸು ಪ್ರಭುವಿನ ದೂತರನ್ನ ಬೋಲೆ ಮೊಕ್ಕೆ ತುಮನ ರಕ್ಷಣೆ ದನ್ ರೋಜ್ ಮೇ ಮನಸ್ಸೆ ತುಮಾರ ಆತ್ಮನ ಧೈರ್ಯ ಬಲ ಶಕ್ತಿ ದೇವನ ಕಾಜೆ ಯೇಸು ಪ್ರಭು ತುಮಾರ ಸಂಗಡ. ಹಾಲೆಲೂಯಾ. ದೇವ್ ತುಮನ ಆಶೀರ್ವಾದ ಕರ್ದೆ. ಕರ್ತರ್ ತುಮನ अपना ಅಕ್ಕ ವಾಗ್ರಿ ವೆಲ್ಲ ಪರ್ ಇನಿ ಕೃಪೆ ರಕ್ಷಣೆ ದೇವತಿ ಎಗ್ಗಿ ಆವದೆ ಕರಿ ಅನೇಕ ವಾಗ್ರಿ ವೇಲ್ ಯೇಸು ಪ್ರಭುನ ಕಾಜೆ ಜೀವನು ಪರಲೋಕ ರಾಜ್ಯಮ್ಮ ಸೇರ್ನು ಏಕ್ ಬಿ ನರಕಮ ನಾಚಾನು ಕರಿ ಬೋಲಿ अपने ಯೇಸು ಕ್ರಿಸ್ತನ ಪರ ವಿಶ್ವಾಸ ಕರಿ ರಕ್ಷಣೆ ಹೊಂದಿಯೇ ಪ್ರಾರ್ಥನೆ ಕರಿಯೇ. ದೇವ್ अपने ಕೆಡಸ ಇನ್ನು ನಾಮ್ ಇಮ್ಮಾನುವೇಲ್. ಹಾಲೆಲೂಯಾ. ದೇವ್ ತುಮನ ಆಶೀರ್ವಾದ ಕರ್ದೆ. Praise Lord. Hallelujah.